ಭಾಗ ಮೂರನ್ನು ಮುಂದುವರಿಸ್ತಾ ಇದ್ದೀನಿ. ಅವ್ರಿಗೆ ಮತ್ತು ಕೇಳಿ ನೋಡಿದೆ ಏನೇನಾರು ನೆನಪು ಬರುತ್ತನ್ರಿ ಅಂತ. ಮತ್ತು ಅವ್ರಿಗೇನು ನೆನಪು ಬರ್ತಾ ಇಲ್ಲ. ಅದಕ್ಕೆ ನೀವು ರತ್ನಮಂಗಲ ನಾಟಕದಾಗ ರಾಮಜ್ಜನ ಪಾತ್ರ ಮಾಡ್ತಾರೆ, ಡೈಲಾಗ್ ಬರ್ತನ್ರಿ?
ಒಂದು ಹೇಳ್ತೇನಿಲ್ಲ.
ಹಾಂ, ಹೇಳ್ರಿ, ಬಂದಾಟ್ ಹೇಳ್ರಿ.
ಬಂದಟ್.
ಧುಮುಕುತ್ತಿದೆ ದುರ್ವಿಧಿಯ ರುದ್ರ ಜಲಪಾತ, ಜೀವಿಗಳನ್ನೊತ್ತಿ ಕೆತ್ತಿ ಮತ್ತೆ ಕೈ ಎತ್ತಿ ಹೇಳುತ್ತಿದೆ ಅವರವರ ಕೃತ ಕರ್ಮ ಸಂಕೇತ. ನನಗಾವ ಕೃತ್ಯ ಕಾಣಿಕೆ ಎಂದು ನೀನಿಂಥ ವಿಚಿತ್ರ ಫಲಗಳನ್ನು ನೀಡುತ್ತಿರುವೆಯೋ ನನಗೆ ತಿಳಿಯದಾಗಿದೆ. ಹುಟ್ಟುತ್ತಲೇ ಸಂಸಾರ ಕೂಪಕ್ಕೆ ಸಿಲುಕಿಸಿದೆ. ಅಷ್ಟೇ ಅಲ್ಲದೆ ಸತಿಸುತರೆಂಬ ಮೋಹದಲ್ಲಿ ಸಿಲುಕಿಸಿದೆ. ಇಷ್ಟು ಸಾಲದೆ ತುತ್ತು ಕೂಳಿನ ಹಂಗನಿಗಾಗಿ ದುಡಿಸಿ ದುಡಿಸಿ ಗೋಳಾಡಿಸಿದೆ. ಎಲೈ ವಿಧಿಯೇ, ನಿನ್ನಾಟ ವಿಚಿತ್ರ. ಸಾಯಲೇಬೇಕೆಂದು ಆಶಿಸಿ ಆತ್ಮಹತ್ಯೆಗೆಸಗಿದೆ. ಅಲ್ಲಿಯೂ ಕೂಡ ನನ್ನನ್ನು ಕಾಯ್ದೆಯಾ? ಸಾಕು ಸಾಕು, ನಾ ಸಾಯಲೇಬೇಕೆಂದು ತಿಳಿದು ಹೊಳೆಗೆ ಹಾರಿದರೂ ಹೋಗಬಾರದೆ ನನ್ನ ಪ್ರಾಣ, ಹೋಗಬಾರದೆ ನನ್ನ ಪ್ರಾಣ. ಅಂತೆಯೇ ನಿನ್ನ ಯತ್ನದ ಮುಂದೆ ನನ್ನ ಪ್ರಯತ್ನಗಳೆಲ್ಲವೂ ನಿಷ್ಫಲವಾದವು. ನೀರ ಸೆಳವಿಗೆ ಸಿಕ್ಕು ಮೂರ್ಛೆ ಹೋಗಿರುವಾಗ ಅದೆತ್ತಲಿಂದಲೋ ನಾವಿಕನೊಬ್ಬನು ಬಂದು ನನ್ನನ್ನೆತ್ತಿ ರಮಾನಂದರ ಆಶ್ರಮಕ್ಕೆ ಮುಟ್ಟಿಸಿದ. ಆ ದಿವ್ಯ ಪುರುಷನ ದರ್ಶನದಿಂದ ಪಾವನನಾದೆ. ಅವರ ಅಮರ ಉಪದೇಶದಿಂದ ನಾನು ನನ್ನ ಜೀವನದಲ್ಲಿ ಆಸೆಯ ಬೆಳಕು ಕಂಡೆ. 3 ವರ್ಷಗಳ ಕಾಲ ಅವರ ಸೇವೆಗೈದೆ. ಆ ಗುರುಗಳ ಆಜ್ಞೆಯ ಮೇರೆಗೆ ಮತ್ತೆ ನಾನು ನನ್ನ ಊರಿಗೆ ಹೊರಟಿರುವೆ. ಎಲ್ಲೋ ಕ್ರೂರ ವಿಧಿಯೇ, ಇನ್ನೂ ನನ್ನ ಬಾಳಿನಲ್ಲಿ ಎಂಥ ಕೆಟ್ಟ ದೃಶ್ಯವನ್ನು ಕಾಯ್ದೆಯೋ ತಿಳಿಯದಾಗಿದೆ. ವಿಧಿಯೇ, ನಿನ್ನ ಜಾಲದಲ್ಲಿ ಸಿಲುಕಿದೆನೆಂದ ಮೇಲೆ ನೀನು ಕುಣಿಸಿದಂತೆ ಕುಣಿಯಲೇಬೇಕು. ಕುಣಿಸು ಕುಣಿಸು, ನಿನ್ನ ಮನ ತಣಿಯುವವರೆಗೂ ಕುಣಿಸು. ನನ್ನ ಜೀವನದಲ್ಲಿ ಕುಣಿಸಿ ನಿನ್ನ ಆತ್ಮಕ್ಕೆ ಶಾಂತಿಯಾಗುವವರೆಗೆ ಕುಣಿಸು.
ಆಯ್ತು.
ಆ ರತ್ನಮಂಗಲದಲ್ಲಿ ಮಗಗ ತಾಳಿ ಬಿಚ್ಚಿಕೊಡುವಂಥ ಒಂದು ಸನ್ನಿವೇಶ ಐತಿ.
ಹ್ಞೂ.
ಅದ್ರಾಗ ರಾಮಜ್ಜನ ಪಾತ್ರ ಮಾಡಿದ್ರಿ ಅಂತಾರೆ. ಅದು ಏನಾರು ಡೈಲಾಗ್ ನೆನಪೈತೇನ?
ಇಲ್ರಿಪ್ಪ.
ಇಲ್ಲ, ನೆನಪಿಲ್ಲ.
ಬಿಚ್ಚಿ ಕೊಟ್ಟು ಬಿಡೆ ಆ ನಿನ್ನ ಕೊರಳ ಮಾಂಗಲ್ಯವನ್ನು
ಅಂದ್ರೆ ಆ ಟೈಮ್ದಾಗ ಅವ ತೊಗೊಂಡು ಹೋದ್ರಿ ಸಣ್ಣ ಮಗ.
ಅಲ್ಲ, ಅದು ಡೈಲಾಗ್ ಬರ್ತಾನ?
ಇಲ್ಲ.
ಇಲ್ಲ, ಬರಂಗಿಲ್ಲ. ಓಕೆ, ಆಮೇಲೆ ನೀವು ಕಂಡಾಗ ಇವ್ರು ಎಷ್ಟು ವರ್ಷ ಇದ್ರು ನಿಮ್ಮ ತಿಳುವಳಿಕೆ ಬರೋ ಕಾಲದಾಗ?
ಇವ್ರು ಸುಮಾರು 40 ವರ್ಷ ಮೇಲ್ಪಟ್ಟಿನವ್ರು ಇದ್ರು, ನಾವು ಸಣ್ಣವ್ರು ಇದ್ದೆವು.
ಹಾಂ.
ನಾವು ಇವ್ರ ಬಾಲ್ಯದ ಭಜನಾದು ಮಾಡ್ತಿದ್ರು ರೀ. ಇವ್ರ ತಂದೆಯವ್ರ ಕಾಲದಿಂದನೂ ಇವ್ರು ಭಜನಾದ ಒಂದು ಸದಾಶಿವನ ಗುಡಿಯಾಗ, ಬಸವೇಶ್ವರ ಗುಡಿಯಾಗ ಇವ್ರ ಮ್ಯಾಳ ಇತ್ತು ರೀ ಭಜನಾದು.
ಹಾಂ.
ಅದ್ರೊಳಗೆ ಇವ್ರು ತಾಳನೂ ಬಾರಿಸ್ತಿದ್ರು ರೀ. ಭಜನಾ ಅದ್ರೊಳಗೆ ಎಲ್ಲರ ಜೊತೆ ಭಜನಾಕ ಹಳ್ಳಿ ಹಳ್ಳಿಗೆ ಎಲ್ಲ ಕಡೆ ಬರ್ತಿದ್ರು ರೀ.
ಹ್ಞೂ ರೀ.
ನಮ್ಮ ಊರಿಗೂ ಬಂದಿದ್ದರು. ಸುಮಾರು ನಾಟಕಗಳನ್ನ ಎಲ್ಲ ಹಳ್ಳಿ ಹಳ್ಳಿಗೆ ಮಾಡ್ಕೊಂಡು ಸಂಘಗಳನ್ನ ಕರ್ಕೊಂಡು ಇವರು ಸಹ ನಾಟಕ ಸಂಘ ಬರ್ತಿದ್ರು.
ಆಮೇಲೆ ಇವರು ಅಗಳೇ ಒಂದು ಹತ್ತು ಬಿಟ್ರು, ಏನ್ರಿ ನಾವು ಸ್ನೇಹಿತರು ಎಲ್ಲರೂ ಕೂಡಿ ಒಂದು ಸಂಘ ಕಟ್ಟಿದ್ವಿ, ಎಲ್ಲರೂ ನಮ್ಮನ್ನು ಬಿಟ್ಟು ಹೋದ್ರು, ನಾವು ಒಬ್ಬನ ಉಳಿದು ಬಿಟ್ಟೆ ಅಂತ ಅಳಕತ್ತು ಬಿಟ್ರು.
ಹ್ಞೂ ರೀ. ಹಾಂ, ಒಂದು ಇವ್ರು ಒಬ್ರೇ ಉಳ್ದಾರ ರೀ ಈಗಿಂದ ಭಜನಾದ ಇವ್ರು ಎಲ್ಲ.
ಅಲ್ಲಲ್ಲ, ಆ ನಾಟಕದ ಸಂಘದಾಗನೇ ಇವ್ರು ಒಬ್ಬರ ಉಳ್ದಾರಂತ, ಯಾರು ಉಳ್ದಿರ, ಎಲ್ಲರೂ
ಹಾಂ, ನಾಟಕ ಕಂಪನ್ಯಾಗ ಇವ್ರು ಒಬ್ರೇ ರೀ ಇವ್ರು ಸಂಘ.
ಎಲ್ಲರೂ ತೀರ್ಕೊಂಡು ಹೋಗ್ಯಾರ.
ತೀರ್ಕೊಂಡ್ಬಿಟ್ರಂತ.
ತೀರ್ಕೊಂಡಾರ ಎಲ್ಲ.
ನಿಂಬೆವು ಹೆಂಗೆ ಪಾತ್ರ ಮಾಡಕ್ಕೆ ಸತ್ಲು.
ಹಾಂ, ಆಮೇಲೆ ಹಂಗ ಅಂತಿದ್ರು. ಆಮೇಲೆ ಮತ್ತೆ ನೀವೇನೇನು ಕಂಡೀರಿ ಇವರಲ್ಲಿ?
ಇವ್ರು ಭಜನಾ ಕಂಡೀವಿ ರೀ ಇವ್ರದ್ದು ಭಜನಾ ಮತ್ತು ಕರಡಿ ಮಜಲ್ದಾಗ ತಾಳ ಬಾರ್ಸೋದು ಕಂಡೀವಿ ರೀ.
ಹಾಂ.
ಇವರು ಒಳ್ಳೆಯ ತಾಳವಾದಕರಾಗಿ ಹೊರಹೊಮ್ಮ್ಯಾರ ರೀ. ನಮ್ಮ ಕಡೆ ಎಲ್ಲ ಕಡೆ ಬಂದಾರೆ. ಹಳ್ಳಿಗಳಿಗೆ ಸುತ್ತಮುತ್ತ ನಮ್ಮದು ತಾಲೂಕು ಹಿಡ್ಕೊಂಡು ನಾವು ನೋಡೀವಿ ರೀ.
ಹಾಂ. ಹ್ಞೂ.
ಇವ್ರು ಎಲ್ಲೆಲ್ಲಿ ಕಾರ್ಯಕ್ರಮ ಇರ್ತಾವೆ ನಾವು ಹೋಗೀವಿ ರೀ. ಇವರು ಮುಂದೆ ನಾಟಕ ಮಾಡಕ್ಕೆ ನೋಡಕ್ಕೆ ಮಾತ್ರ ಇವ್ರು ನಾಟಕಗಳು ನೋಡಕ್ಕೆ ಹೋಗಿರಿ.
ಹಾಂ.
ನಾವು ಸಣ್ಣವ್ರು ಇದ್ದೇವೆ ಅವಾಗ ನಾಟಕ ನೋಡೀವಿ ರೀ. ಇವರು ರತ್ನ ಮಂಗಲ್ಯ ನಾಟಕ ರೀ.
ಹಾಂ.
ಮುಂದೆ ಊರಾಗ ಪ್ರತಿಯೊಂದು ವರ್ಷಕ್ಕೆ ಒಂದೊಂದು ಕಲ್ತು ಊರಾಗೂ ಇವ್ರು ವರ್ಷಕ್ಕೊಂದು ದೊಡ್ಡ ಜಾತ್ರೆ ಆಕತ್ರಿ ಇವ್ರದ್ದು.
ಹಾಂ.
ಜಾತ್ರೆಗೆ ಒಂದೊಂದು ಹೊಸ ಹೊಸ ನಾಟಕಗಳನ್ನ ಕಲ್ತು ಆಡ್ತಿದ್ರು ರೀ ಇವ್ರು.
ಹಾಂ, ಹವ್ಯಾಸಿ.
ನಾವು ಹವ್ಯಾಸಿ ನಾಟಕಗಳಿದ್ದವು ರೀ.
ಹವ್ಯಾಸ.
ಹವ್ಯಾಸಿ. ಹ್ಞೂ.
ಮುಂದೆ ಇವ್ರು ಸಾಮಾಜಿಕ ನಾಟಕ ಒಂದು ಕಂಪ್ನಿ ಮಾಡ್ಕೊಂಡು ಏನಂತಲ ಮಹಾರಾಷ್ಟ್ರ ಮಟ್ಟ, ಗಡಿ ಮಟ್ಟ ಎಲ್ಲ ಕಡೆ ಹೋಗಿ ಬಂದಾರ ರೀ. ನಾವು ಸಣ್ಣವ್ರು ಇದ್ದಾಗ ರೀ ಇವರೆಲ್ಲ ನಾಟಕ, ನಾವು ಒಂದು ನಾಟಕ ಇವ್ರ ಜೋಡಿ ಜೀಪ್ನ್ಯಾಗ ಹೋಗೀವಿ ರೀ.
ಹಾಂ. ಹ್ಞೂ ರೀ. ಹಾಂ.
ನಾಟಕಗಳು ಭಾಳ ಚೆನ್ನಾಗಿ ಆಡ್ತಿದ್ರು ರೀ, ಭಾಳ ಚಲೋ ಹ್ಞೂ ರೀ, ಭಾಳ ಮಾಡ್ತಿದ್ರು ಮಾಡ್ತಿದ್ರು.
ಅದ ಮಂದಿನೂ ಹೇಳ್ತಾರ ಚಲೋ ಪಾತ್ರ ಮಾಡ್ತಿದ್ರು, ಈಗ ಅವ್ರಿಗೇನು ನೆನಪಿಲ್ರಿ, ಕಿವಿ ಕೇಳಂಗಿಲ್ಲ ಅನ್ನಕತ್ತಿದ್ರ.
ಹಾಂ, ಮತ್ತು ಕಲಾವಿದ್ರನ್ನ ಕೇಳಂಗಿಲ್ಲ ರೀ, ಕಲಾವಿದ್ರು ನಶಿಸಿ ನಶಿಸಿ ಹೊಂಟಾರ ರೀ.
ನಾನು ಕೇಳಿದೆ ಎಲ್ಲಿರ್ತಾರ ಏನು ಅಂತಂದೆ, ಹಿಂಗೆ ಇಂತಲ್ಲಿರ್ತಾರ ಶಿರೋಳದಲ್ಲಿ ಅಂದರು.
ಹೌದು.
ಆಮೇಲೆ ಹೋಗಿ ಒಂದು ಸಂದರ್ಶನ ಮಾಡ್ಕೊಂಡು ಬರೋಣ ಅಂತ ಅಂದಾಗ ಏನಾಗ್ಬಿಡ್ತು, ಇಲ್ರಿ ಅವ್ರಿಗೆ ಕಿವಿನೇ ಕೇಳಂಗಿಲ್ಲ ಅಂದರು.
ಹೌದು ರೀ, ಸರಿಯಾಗಿ ಕೇಳೋದಿಲ್ಲ ರೀ, ಹಿಂಗೆ ವಯಸ್ಸು ಆಗೈತಲ್ಲ ರೀ.
ಅವು ಕಿವಿ ಕೇಳಂಗಿಲ್ರಿ, ಏನಾರಂದ್ರೆ ಏನಂತಾರ ಗೊತ್ತಾಗಲ್ಲ ಅಂತಂದರು.
ಹೌದು ಹೌದು ರೀ, ಕಾಲು ಅಡ್ಯಾಡಕ್ಕೆ ಸರಿ ಬರೋದಿಲ್ಲ.
ಈಗ ಒಂದು ಕೆಲಸ ಮಾಡೋಣ, ಅವ್ರ ಹೆಣ್ಮಕ್ಳು ಅದಾರ, ಅವ್ರು ಇಟ್ಟು ಮಾತಾಡ್ತಾರೆ, ಬರಮ್ಮ ಈ ಕಡೆ ಇಲ್ಲಿ ನೋಡೋಣ, ನೀವೇನೇನು ಹೇಳ್ತೀರ, ಬರ್ರಿ ಇಲ್ಲಿ, ಬರ್ರಿ
ಹ್ಞೂ ರೀ. ಬರ್ರಿ ಬರ್ರಿ ಅಕ್ಕಾರ, ಒಂದಿಟ್ಟು ಏನಾರು
ಏನಪ್ಪ?
ಇಲ್ಲಿ, ಬರ್ರಿ ಇಲ್ಲಿ, ಇಲ್ಲಿ ಬರ್ರಿ, ಬರ್ರಿ ಈ ಕಡೆ ಬರ್ರಿ.
ಹೇಳಿರಿ ನೀವು, ಅವ್ರ ಬಗ್ಗೆ ಹೇಳಿರಿ ನೀವು. ನೀವು ಏನು ಅಭಿಪ್ರಾಯ, ಒಳ್ಳೆ ದಾರಿ ಕಳಿಸಿರಿ.
ಏನಪ್ಪ ನನ್ಗೆ ತಿಳಿದಿಲ್ಲ.
ಇಲ್ಲ, ಏನು ತಿಳಿತೈತಿ ಅದು, ಎಷ್ಟು ತಿಳಿದಾಟ ತಿಳಿತೈತಿ, ಒಟ್ಟು ತಿಳಿಬೇಕಂತ ಎಲ್ಲಿ ಐತಿ?
ಹೇಳ್ಬೇಕು.
ಹ್ಯಾಂಗೆ ತಿಳಿದ್ರು ನನಗೆ?
ಅಲ್ಲಿ ಏಟ್ ತಿಳಿತೈತಿ
ಏನು ಹೇಳೋದಿಲ್ಲ ಅವ್ರಿಗೆ ಅಡ್ಡಿ ಮಾಡಿಲ್ಲ ಹೇಳ್ರಿ,
ಒಂದು ಹಾಡ ಹಾಡಂದ್ರ
ಬರ್ರಿ ಬರ್ರಿ ಬರ್ರಿ, ಹಾಡೋದು ಅಲ್ಲಿದು.
ಎಲ್ಲ ಎಲ್ಲ ಕಳಿಸ್ಕೊಟ್ಟಿವಿ ಅಂತ ಹೇಳ.
ಹಾಡೋದಲ್ಲ.
ಬರ್ರಿ.
ಈಗ ನಮ್ಮ ಬಗ್ಗೆನ.
ಈಗ ನೀವು ಕುಂದ್ರಿ ಇಲ್ಲಿ, ಅದ ಇಲ್ಲಿ ಯಾಕನ. ಹಾಂ,
ಹೇಳಿ.
ಇವ್ರನ್ನ ಇವ್ರ ಜೊತೆ ಸಂಸಾರ ಮಾಡಿದವರು, ನೀವು ನೋಡಿದವರು, ಎಲ್ಲ ಕಂಡವರು. ನೀವು ಬಂದಾಗ ಇವ್ರು ನಾಟಕದ ಪಾತ್ರ ಮಾಡ್ತಿದ್ರ, ಭಜನಾ ಮಾಡ್ತಿದ್ರ, ಏನ್ ಮಾಡ್ತಿದ್ರು?
ಎಲ್ಲ ಮಾಡತ್ತೆ.
ಎಲ್ಲ ಮಾಡತ್ತಿದ್ರೆ.
ಹಾಂ ರೀ.
ಅವ್ರ ನಾಟಕದ ಹೆಣ್ಮಗಳು ಪಾತ್ರ ಮಾಡೋ ಹೊತ್ನ್ಯಾಗ 16 ವರ್ಷದ ಹರಿಯದ ಹೆಣ್ಣು ಅಣ್ಣನ ಮ್ಯಾಲ ನನ್ನ ಕಣ್ಣು ಅಂದಾಗ ನಾವು ನೋಡಕ್ಕೆ ಹೋದಾಗ ನಮ್ಮ ದುಬ್ಬ ಬಸ್ಯಾರ.
ಹಾಂ. ಹಾಂ.
ಕಲೆ ನೋಡ್ರಿ.
ಹಾಂ.
ಬಂದು ಬಂದು ನಿನ್ನ ಗಂಡ ಬಂದು ಅನ್ನೋದು ದುಬ್ಬ ಬರ್ಸೋದು.
ಹಾಂ.
ಅವ್ರದ್ದು ನೋಡೀವಿ ನಾವು.
ಹೌದಾ?
ಅಷ್ಟು ಚೆನ್ನಾಗಿ ಮಾಡ್ತಾರೆ.
ಆಮೇಲೆ ನಾಟಕ ಮಾಡ್ತಿದ್ರು.
ಹ್ಞೂ, ಮಾಡ್ತಾಯಿದ್ರು.
ನಾಟಕ ಮಾಡ್ತಿದ್ರು.
ಹ್ಞೂ, ಭಜನಾ ಮಾಡ್ಯಾರ, ಎಲ್ಲ ಮಾಡ್ಯಾರ ರೀ ಅವ್ರು.
ಒಂದು ಈಗ ಸ್ವಲ್ಪ ವಯಸ್ಸಾಗೈತಲ್ಲ ಇವ್ರಿಗೆ.
ಹ್ಞೂ.
ಮತ್ತೆ ಹಿಂಗೆ ಊರು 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 ನಾಟಕ ಆಡ್ಕೊಂತ ಕುಂತ್ರು ನೀವು ಇಲ್ಲಿ ಒಬ್ಬರೇ ಹಾಕಿದ್ರಲ್ಲ, ಹೆಂಗೆ ಮಾಡ್ತಿದ್ರಿ? ಜಳ ತೆಗಿತಿದ್ರಿ?
ನಾವು ಹ್ಞೂ ಹಂಗೆ ನಡ್ಸ್ಕೊಂಡು ನಡ್ದಿದ್ದೀವಿ ರೀ ನಮ್ಮ ಮಕ್ಳು ನಾವು.
ಮಕ್ಕಳು ಕಟ್ಕೊಂಡು.
ಹಾಂ.
ಹೊರಗೆ ಹಾಕಿದ್ರು ಇವರು, ಇವ್ರು ದುಡಿಯಂಗಿಲ್ಲ ಬಿಡಂಗಿಲ್ಲ, ಇವ್ರನ್ನೇನು ಮಾಡೋದು ಅಂತ ಬಡದು ಹೊರಗೆ ಹಾಕಿಬಿಟ್ರು.
ಹಾಂ.
18 ವರ್ಷಕ್ಕೆ ನಮ್ಗೆ ಪಾಲ ಕೊಟ್ಟಿಲ್ಲ.
ಹಾಂ.
ಬಳೆ ಹತ್ತಿರ ಮಕ್ಳು ಪುಂಡಿ ಪಲ್ಯ ತಿಂದಾವು, ಹಂಗೆ ಅದನ್ನು ಅವ್ರು ಬಿಟ್ಟೇ ಇಲ್ಲ.
ಹಾಂ.
ಹಿಂಗಾಗೈತೆ ರೀ ನಮ್ಮ ಬಾಳಿಕೆ.
ಹಾಂ.
ಹ್ಞೂ ರೀ.
ಯಾಕಂದ್ರೆ ಮತ್ತೆ ಇವ್ರು ದುಡಿಯಂಗನೇ ಇಲ್ಲ ಅಂತೇಳಿ ನೀವು ಜಗಳ ತೆಗಿತಿದ್ರೇನು?
ಹಾಂ, ಜಗಳ ಏನು ಅವ್ರ ಜೋಡಿ ತೆಗ್ದಿಲ್ಲ ರೀ ನಾವು.
ಯಾವಾಗ ಜಗಳ.
ಜಗಳ ತೆಗ್ದಿಲ್ಲ, ಜಗಳ ಪಗಳ ಅಂತ ತೆಗ್ದಿಲ್ಲ.
ಜಗಳ ತೆಗ್ದಿಲ್ಲ. ಅವ್ರು ಅದೇ ಉದ್ಯೋಗ ಐತಿ ಏನು ತೆಗೆದ್ರು, ನಾವೇ ದುಡ್ದೀವಿ ರೀ.
ನೀವ ದುಡಿದ್ರಿ,
ಏನು ಗೊಂಜಾಳ ಸುಲಿಯಾಕೆ ಹೋಗಿದ್ವಿ, ಕಸ ಕೆತ್ತಾಕೆ ಹೋಗಿದ್ವಿ, ನಡ್ಸ್ಕೊಂಡು ಹೋಗಿದ್ದೀವಿ ಬಾಳೆ.
ನೀವು ನಡ್ಸ್ಕೊಂಡು ಹೋಗ್ಯಾರಿ.
ಹ್ಞೂ ಹ್ಞೂ.
ಇವ್ರು ಬರೇ ಊರು ಅಡ್ಡಾಡ್ದ ಮಾಡಿದ್ರು.
ಹಾಂ, ಮಾಡ್ಯಾರ ರೀ ಅವ್ರು ಅಡ್ಡಾಡೋದು.
ವಯಸ್ಸಾಗಿಂದ ಆ ತಾಳ ತಂದ್ರು, ಸುಮ್ ಬಿಟ್ರಲ್ಲ, ಬಿಟ್ಟಾರ.
ಹ್ಞೂ, ವಯಸ್ಸಾದಿಂದ ಬಿಟ್ಟಾರ. ಬಿಟ್ಟಾರ, ಈಗ ಬಿಟ್ಟಾರ.
ಹೌದಲ್ಲ?
ಹ್ಞೂ.
ಆಮೇಲೆ ನೀವು ಅಕ್ಕನ ಬಳಗದಾಗ ಇದೀರಂತಲ್ಲ, ನೀವು ಕಲಾವಿದರಂತಲ್ಲ.
ಹ್ಞೂ, ಅದೇ ರೀ.
ಎಲ್ಲಿ ಎಲ್ಲಿ ಅಕ್ಕನ ಬಳಗದಾಗ ಹಾಡ್ತೀರಿ?
ಹಾಡ್ತೀವಿ, ನಮ್ಮ ಮುತ್ಯಾನ ಮೇಲೂ ಹಾಕಿ ಹಾಡ್ತೀವಿ.
ಹಾಂ.
ಹಾಡಂದ್ರೆ ಮುತ್ಯಾನ ಮೇಲೆ ಹಾಕಿ ಹಾಡಂದ್ರೆ ಮುತ್ಯ ಸದಾಶಿವ ಮುತ್ಯಾನ ಮೇಲೆ ಹಾಡ್ತಾನೆ.
ಹಾಂ.
ಇಲ್ಲಾಂದ್ರೆ ಅಕ್ಕ ಮಾದೇವಿ ಮೇಲೆ ಹಾಕಿ ಹಾಡಲ್ಲ ಅಂದ್ರೆ
ಇಲ್ಲ, ಸದಾಶಿವ ಮುತ್ಯನ ಮೇಲೆ ಒಂದು ಹಾಡ್ರಿ ನೋಡೋಣ.
ಆಕಿದು ಅವ್ರದ್ದು ಐತಿ, ಎಲ್ಲ ಲಿಂಗರ್ದು ಐತಿ, ಇವ್ರದ್ದು ಎಲ್ಲ ಎಲ್ಲ ಇದು ಐತಿ.
ಹ್ಞೂ ರೀ, ಆಯ್ತು. ಹ್ಞೂ ರೀ.
ಹಾಂ.
ಹ್ಞೂ. ಪೂಜೆ ಮಾಡುನು ಬನ್ನಿರೇ, ಸದಾ ಶಿವರ ಸೇವೆ ಮಾಡುನು ಬನ್ನಿರೇ. ಪೂಜೆ ಮಾಡುನು ಬನ್ನಿರೇ ಚಾಜ ಮುತ್ತೈದ್ಯಾರು, ಪೂಜೆ ಮಾಡುನು ಬನ್ನಿರೇ ಚಾಜ ಮುತ್ತೈದ್ಯಾರು. ಜಾಜ ಮಲ್ಲಿಗೆ ತಂದು ಮೋಜದಿಂದಲ್ಲಿ ನಾವು ಪೂಜೆ ಮಾಡುನು ಬನ್ನಿರೇ, ಸದಾ ಶಿವರ ಸೇವೆ ಮಾಡುನು ಬನ್ನಿರೇ. ತನು ಮನು ಧನು ಅರ್ಪಿಸಿ ಹರದಾಡು ಮನಸ್ಸ ನಿಲ್ಲಸಿ, ಹರದಾಡು ಮನಸ್ಸ ನಿಲ್ಲಿಸಿ ಸಂಸಾರು ಸಂವರಸಿ, ಸಂಶಯ ಎಂಬುದು ಬಿಟ್ಟು ನಿರಾಸೆ ನೀರ ತರಿಸಿ ಪೂಜೆ ಮಾಡುನು ಬನ್ನಿರೆ, ಸದಾ ಶಿವರ ಸೇವೆ ಮಾಡುನು ಬನ್ನಿರೆ. ತನು ಶಿರವುಳ ಗ್ರಾಮದಲ್ಲಿ ಸದಾ ಶಿವ ಭಕ್ತರ ಮ್ಯಾಲ ಬಲ ಪ್ರೇಮ, ಭಕ್ತರ ಮ್ಯಾಲ ಬಾಲ ಪ್ರೇಮ, ಪೂಜೆ ಮಾಡುನು ಬನ್ನಿರೆ, ಸದಾ ಶಿವನ ಸೇವೆ ಮಾಡುನು ಬನ್ನಿರೇ.
ನಮಸ್ಕಾರ. ಒಂದು ತಾಸಿನ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಆಯಿತು. ಕಲಾವಿದರು, ಕಲಾವಿದರ ಯಜಮಾನರು, ಕಲಾವಿದರ ಮಾವನವರು ಕಲಾ ತಂಡ ಕಟ್ಕೊಂಡು ರಾಜ್ಯದಾದ್ಯಂತ ಗಡಿ ಭಾಗದವರೆಗೂ ಹೋಗಿ ಬಂದರು.
ಒಂದು
ಬಟ್ ಇವತ್ತಿಗೆ ನಾವು ನಿರೀಕ್ಷೆ ಮಾಡಿದಂಥ ಸಂದರ್ಶನ ಅಂತ ಅನ್ನಿಸ್ಲಿಲ್ಲ ಕೂಡ. ಯಾಕಂದ್ರೆ ಅವರು ನಾವು ಅಲ್ಲೇನ ಅಂದರು, ನಾನು ಮಾತಾಡೋಕ್ಕಾಗಲ್ಲ ರೀ, ನನಗೇನು ನೆನಪ ಇಲ್ಲ, ಅಲ್ಲೇ ಅಂದರು. ಎರಡಲ್ಲ ಮೂರು ಸರಿ ಬಂದೀನಿ, ಮೂರು ಸರಿ ಬಂದರು ಅವರು ನಾವು ಅಲ್ಲೇ ಅನ್ನಕತ್ತಿದ್ರು. ಇವತ್ತು ಅವ್ರು ಅಳಿಯಾರನ್ನ ಕರ್ಕೊಂಡು ಬಂದು ಸಾಧ್ಯ ಆದಷ್ಟು ಮಾಡೀನಿ. ಇದಕ್ಕಿಂತ ಹೆಚ್ಚಿಗೆ ಸಾಧ್ಯತೆ ಇಲ್ಲ ಅವರಿಂದ ಮಾಹಿತಿ ತೆಗಿಯಾಕ. ಯಾಕಂದ್ರೆ ಇವರು ಅಳಿಯಾರು ತಮ್ಮ ನೆನಪಿನ ಕಾಲದ್ದು ಹೇಳೋರು, ಅವ್ರ ಹೆಣ್ಮಕ್ಳು ಮದುವೆಯಾಗಿ ಬಂದ ಮೇಲಿಂದ ಹೇಳೋರು. ಬಟ್ ಅದಕ್ಕಿಂತ ಮುಂಚಿನ ವಿಚಾರಗಳು ಯಾವುದೂ ನಮ್ಗೆ ಇವತ್ತಿಗೂ ಬೆಳಕಿಗೆ ಬರಲಿಲ್ಲ. ಹಾಗೆ ಮತ್ತೊಬ್ಬ ಅತಿಥಿಯೊಂದಿಗೆ ಮತ್ತೊಂದು ಸಾರಿ ತಮ್ಮನ್ನು ಸಂಪರ್ಕ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಒಂದು ಸಾಕನ್ರಿ ನಮ್ಮ.